ಮಾರುತಿ ಅವ್ರೆ ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ ರೀ. ನಿಮ್ಮದು ಊರು ಹುಲ್ಸ್ಗೂಡು ಅಂದ್ರಲ್ಲ, ಚಿಂಚೋಳಿ?
ಹಾಂ ಸರ್, ಹೊಲ್ಸೂರು ಸರ್.
ಹಾಂ, ಹುಲ್ಸ್ಗೂಡು. ಏನ್ರಿ ಮಾರುತಿ ಅವ್ರೆ, ನಮ್ಮದು ಖೂಬಾ ಸಾಯಿಲ್ ಕಂಡೀಷನರ್ ಎದ್ರ ಸಲುವಾಗಿ ಉಪಯೋಗಿಸಿರಿಯಪ್ಪ ನೀವು ಈಗ?
ಸರ್, ಇಲ್ಲಿ ತನಕ ಸರ್ ನಾವು ಒಕ್ಕಲ್ತನ ಮಾಡತ್ ಹಿಡ್ದು ಸರ್, ಹಿರಿಯರ್ ಮಾಡ್ಕೋತಾ ಮಾಡ್ಕೋತಾ ಬಂದ್ರ ಸರ್. ಅವರು ಒಳ್ಳೆ ಗೊಬ್ಬರ ಗಿಬ್ಬರಲಿಂದ ಮಾಡ್ಕೋತಾ ಬಂದ್ರ ಸರ್. ಅವ್ರು ತಂದು ನಮ್ಮ ಕೈದಾಗ ಹೊಲ ಕೊಟ್ರಿ.
ಹ್ಮ್.
ನಾವೇನ್ ಮಾಡ್ದೇವ್ ಸರ್, DAP urea ಹಾಕಿ ಇಸ ಬೆಳೆದ್ಗೆ ಇಸ ತಿನ್ನತ್ತೀವಿ ಸರ್ ನಾವು. ಈಗ ಸರ್ ನಮ್ದು ಏಜ್ ಏಟ್ ಅದ ರೀ? 40. ಇನ್ನೊಂದು 10 ವರ್ಷ ಆದ್ರ ನಾವು 80 ವರ್ಷದ ರಪ್ಲೆ ಕಾಣತ್ತೀವಿ ಸರ್ ನಾವೇ. ಇದಕ್ಕಾಗಿ ಸರ್ ಇದು ನಾವು ನಿಮ್ದು ಗೊತ್ತಾಗಿದ ಮೇಲೆ ರೀ, ಈಗ ಇಸಕಾರಿ ತಿಮ್ಮೋದಕ್ಕಿಂತ ರೀ ಏನು ಇಸ ತಿಮ್ಮದ್ ಚಂದ ರೀ, ಏನು ಒಳ್ಳೆ ತಿಮ್ಮದ್ ಚಂದ ಅಂತ ನಮ್ಮ ನಾವೇ ಅರಿವು ಮಾಡ್ಕೋಬೇಕಾಗೈತೆ ಸರ್. ಅದಕ್ಕಾಗಿ ಇದು ವಿಷಕಾರಿ ಬಿಟ್ಟು ಸರ್ ನಾವು 10 ಚೀಲ ಬೆಳಿತೀವಿ ರೀ, 8 ಚೀಲ ಬೆಳೆಯಮ್ ಸರ್. ಹೀಗಾಗಿ ಇದಕ್ಕಾಗಿ ನಾವು ಈಗ ಖೋಬಾ ಸಾಯಿಲ್ ಕಂಡೀಷನ್ ಚೇಂಜ್ ಆಗಿಬಿಟ್ಟಿವಲ್ಲ ಸರ್. ಒಂದೇ ವರ್ಷನ ಕಾಣತ್ತದ ಸರ್ ಬೆಳೆ ಹೆಂಗದ ಅನ್ನೋದು.
ಈಗ ಅಂದ್ರೆ ನೀವು ಕೆಮಿಕಲ್ ಗೊಬ್ಬರ ಉಪಯೋಗಿಸಿ ಥಕಾಸಿ ನೀವು ಸಾವಯವಕ್ಕೆ ಬಂದಿರಿ, ಬರೋಬ್ಬರ್ರಿ?
ಥಕಾಸಿದೇವು ಸರ್, ಥಕಾಸಿ. ಹಾಂ ಸರ್,
ಹಾಂ, ಸೊ ಈಗ ಮಂಜುನಾಥ್ ಅವ್ರು, ಈಗ ಏನದ ರೀ, ನಿಮ್ಮ ಹೊಲದಾಗ ನಮ್ಮ ಖೂಬಾ ಸಾಯಿಲ್ ಕಂಡೀಷನರ್ ಉಪಯೋಗಿಸಿದ್ ಪೈಲಿ ಸಲ ಅಂದ್ರೆ ಮೊದಲನೇ ಸಲ ಉಪಯೋಗಿಸಿರಿ.
ಹೌದು ಸರ್, ಪೈಲೆ ಹೌದು ಸರ್.
ಈಗ ಮೊದಲನೇ ಸಲ ಉಪಯೋಗಿಸಿದಾಗ ನೀವು ಯಾವಾಗ ನಮ್ಮ ಖೂಬಾ ಸಾಯಿಲ್ ಕಂಡೀಷನರ್ ಎದಕ್ಕೆ ಹಾಕಿರಿ ಮಂಜುನಾಥ್?
ಸರ್ ಕಬ್ಬಿಗೆ ಹಾಕಿದ್ದೇವೆ ಸರ್, ಒಂದು ತಿಂಗಳ ಹಿಂದೆ ಹಾಕಿದ್ದೇವೆ ಸರ್.
ಕಬ್ಬು. ಹಾಂ ಹಾಂ
ಅವಾಗ ಹಾಕೋದಕ್ಕಿಂತ ಮೊದಲು ರೀ ಪೂರ ನೆಲ ಹತ್ ಕುಂತಿತ್ತು ಸರ್. ಅದು ಹಾಕಿದ 1.5 ತಿಂಗಳದಾಗೆ ರೀ ಟೊಂಕಿ ಬಂದ ಸರ್.
ಹಾಂ. ಅಂದ್ರೆ ನಿಮ್ಮ ಪ್ರಕಾರ ಬೆಳೆ ಹೆಂಗದ್ರಿ ಕಬ್ಬು ನಿಮ್ಮದು?
ಬೆಳಿ ಕುಣಿಲತ್ತ ಸರ್ ಹೊಲ ತುಂಬ
ಕೊಣಿಲತ್ತದ. ಬಾಕಿ ರೈತರಿಗೆ ಏನು ಅಲ್ಲತ್ತಾರೆ ನಿಮ್ಮ ಸುತ್ತಮುತ್ತ ರೈತರದು?
ಸರ್. ಅವ್ರಿಗೆ ರೀ ಬಾಯಲ್ಲಿ ಹೇಳಿದ್ರಿ ಸರ ಕೇಳಲ್ರಿ.
ಹಾಂ,
ಕಣ್ಣೀರ್ ನೋಡಿದ ಮೇಲೂ ಸರ್ ಇನ್ನೂ ಒಂದು ಸರಿ ಸಂಶಯನೇ ಅದ್ರ ಇರ್ತದ್ರಿ, ಇದು ಏನೋ ಬೇರೆ ಹಾಕಿ ನೀವು ಅಂತ ತಿಳ್ಕೊತಾರೆ.
ಇರಲಿ. ಹ್ಞೂ ರೀ, ಇರಲಿ ಇರಲಿ.
ಅದಕ್ಕೆ ಸರ್ ಕನ್ವರ್ಟ್ ಮಾಡ್ಬೇಕಾಯ್ತದ ಸರ್, 2ರಿಂದ 3 ವರ್ಷ ಬೇಕಾಗ್ತಾರೆ ಬೇರೆ ರೈತರಿಗೆ ಮಾಡಕ್ಕಾರ.
ಇಲ್ಲ, ಮಂದಿದ ನಮ್ಗೆ ಮಾಡೋದು ಬೇಕಾಗಿಲ್ಲ. ಈಗ ಅಲ್ಲತ್ತಾರೇನ್ರಿ ಅವ್ರ ಬೆಳೆಗೆ ನಿಮ್ಮ ಬೆಳೆಗೆ ಏನು ಫರಕ್ ಅದ ಮಂಜು?
ಫರಕ್ ಸರ್, ಅವ್ರದನ್ನ ಒಂದ್ ಮೊಳ ಕೆಳಕ್ ಅದ ರೀ, ಒಂದ್ ಮೊಳ ನಮಗ್ ಮ್ಯಾಕ್ ಅದ.
ಹಾಂ, ನಿಮ್ದು ಹೆಂಗೆ ಹಸಿರದ ಹೆಂಗದ?
ಹಸಿರದ ಫಸ್ಟ್ ಫುಲ್ ಕರ್ರಗ ಅದ ಸರ್.
ಹಾಂ, ಪೂರಾ ಕರ್ಗದ.
ಹಾಂ ರೀ,
ಹಾಂ, ಈಗ ಮತ್ತೆ ವಾಪಸ್ ನೀವು ನಮ್ಮಲ್ಲಿ ಖಾತಾ ಒಯ್ಲಾಕ ಬಂದಿರಿ ಈಗ, ಅಂದ್ರೆ ಎರಡನೇ ಡೋಸ್ ಕೂಡ ಸಲ ಒಯ್ಲಾಕ ಬಂದಿರಿ ನೀವು, ಬರೋಬ್ಬರದ?
ಹೌದು ಸರ್. ಹ್ಞೂ, ಎರಡನೇ ಡೋಸ್, ಎರಡನೇ. ಹಾಂ ಸರ್.
ಇದು ಬಿಟ್ಟು ಮತ್ತೆ ಏನು ಮಾಡ್ಬೇಕಂತೀರಿ ನಮ್ಮ ಖೂಬಾ ಸಾಯಿಲ್ ಕಂಡೀಷನ್ಲಿ?
ಸರ್ ತೊಗರಿ ರೀ, ತೊಗರಿ ಆಮೇಲೆ ಹೆಸರು ಉದ್ದ ಹೆಸರು ಅದು ಏನು ನಾವು ಏನು ಬೆಳ್ಕೋತೀವಲ್ಲ ಸರ್, ಎಲ್ಲ ಬೆಳೆ ಈ ಕೊಬ್ಬ ಶೈಲಿನೇ ಮಾಡ್ಬೇಕಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿವಿ ಸರ್.
ಹ್ಞೂ ರೀ, ಮಾಡ್ಬೇಕಂತ. ನಿಮ್ಗೆ ಬಾಕಿ ರೈತರಿಗೆ ಏನು ಹೇಳ್ಬೇಕಂತೀರಿ? ಆಚೆ ನಿಮ್ಮ ಧಾರಣಿದಾಗ ಹೆಂಗೆ ಅನಿಸ್ತದ? ನೀವು DAP urea ಉಪಯೋಗಿಸೋದು ಖರ್ಚಿಗೆ ಖೂಬಾ ಸಾಯಿಲ್ ಕಂಡೀಷನ್ ಉಪಯೋಗಿಸೋದು ಖರ್ಚಿಗೆ ಹೆಂಗೆ ಫರಕ್ ಅನಿಸ್ತದ ನಿಮ್ಗೆ?
ಸರ್ ಒಂದು ಅದು 10 ರೂಪಾಯಿ ಖರ್ಚೆ ಬಂದ್ರೆ ಸರ್ ಇದು 5 ರೂಪಾಯಿದಾಗ ಆಲತ್ತದ ಸರ್. ನಮ್ಗೆ ಇದ್ರೊಳಗೆ ರೊಕ್ಕನೂ ಉಳಿತಾಯ ಆಲತ್ತದ ರೀ. ನಾವು ಒಳ್ಳೆ ಊಟ ಮಾಡೋದು ಮೇನ್ ಅದ ರೀ ಸರ್. ನಾವು ಊಟ ಮಾಡೋದು ಮೇನ್ ಅದ ರೀ. ನಾವು ನಾಳೆಗೆ ನಾವು ಚಂದಿದ್ರೆ ನಮಗೆ ನಾಳೆಗೆ ಬೆಳಗಾಗ್ತದ ರೀ ನಮಗೆ. ನಾವೇ ಖರಾಬ್ ತಿಂದು ದವಾಖಾನೆ ಬಿದ್ದರೆ ನಮ್ಗೆ ಯಾರು ನೋಡೋರು ಅದ ರೀ.
ಯಾರು?
ಅದಕ್ಕಾಗಿ ನಾವು ಚೇಂಜ್ ಲೈಫ್ ಸ್ಟೈಲ್ ಬಿ ಚೇಂಜ್ ಮಾಡೋಕಾಗ್ತದೆ ಸರ್. ನಾವು ಹೊಲಗಳಿಗೆ ಮೇನ್ ಉಳಿಯೋದು ಮೇನ್ ಅದ ರೀ.
ಆಯ್ತು, ಈಗ ತೊಗರಿ ಸಲುವಾಗಿ ನೀವು ನನಗೆಲ್ಲ ಕೇಳಿದ್ರಿ.
ಹಾಂ ಸರ್.
ಹಾಂ, ತೊಗರಿ ಸಲುವಾಗಿ ನಾ ಹೇಳಿದ್ದ ಖರ್ಚು ನಿಮ್ಗೆ ಹೆಂಗೆ ಅನಿಸ್ತದ?
ಖರ್ಚು ಸರ್ ನಮಗೆ ಏನಿಲ್ಲ ಅಂತಂದ್ರೆ ಅದ್ರೊಳಗೆ ನೀವು ಹೇಳಿದ್ಕಿಂತ ಅದು ಹೇಳಕ್ಕಿಂತ 5,000 ರೂಪಾಯಿ ಡಿಫ್ರೆನ್ಸ್ ಅದ ನೋಡಿ ಸರ್.
ಅಂದ್ರ ಅರ್ಧ.
ಅರ್ಧ ಉಳಿತದ ಸರ್. ಮತ್ತೆ ರೀ ಅರ್ಧ ಡೈರೆಕ್ಟ್ನ ಬೆಳಿಕ್ಕಿಂತ ಬರಕ್ಕಿಂತ ಮೊದಲೇ ಇನ್ನೊಬ್ರು ಸಾಲ ಮಾಡ್ಕೇಸಿ ಇದು ಹಾಕೋದ್ಕಿಂತ ರೀ 5,000 ರೂಪಾಯಿ ಉಳಿ ಇಟ್ಕೊಂಡ ಅಂತಂದ್ರೆ ಸಾಲ ಮಾಡೋಣ ಅಂತಲ್ರಿ, ಇಳುವರಿನೂ ಜಾಸ್ತಿ ತಗೋಬೋದು ಸರ್.
ಹಾಂ, ಬರೋಬ್ಬರ್. ಮತ್ತು ಮೆಣಸಿನ್ಕಾಯಿನೂ ಬೆಳಿತೀನಂದ್ರಿ, ಮೆಣಸಿನ್ಕಾಯ್ದಾಗ ಖರ್ಚು ಹೆಂಗೆ ಅನಿಸ್ತದ ನಿಮ್ಗೆ?
ಹೌದು ಸರ್. ಮೆಣಸಿನ್ಕಾಯಿ ಸರ್ 1 ಎಕರೆ ತಿಂಗಳಂದ್ರೆ 20ರಿಂದ 18-20,000 ರೂಪಾಯಿ ಖರ್ಚೆ ಬರ್ತದೆ ಸರ್ ಡೈರೆಕ್ಟ್.
ಹ್ಞೂ.
ಇದ್ರೊಳಗೆ ಅದ್ರೊಳಗೆ ಎಲ್ಲ ಆಗ್ತದಲ್ಲ ಸರ್, ಅದು 6-7 ಸಾವಿರ ರೂಪಾಯಿದಾಗ 1 ಎಕರೆ ಮೆಣಸಿನ ಗಿಡ ತಕ್ಕೋಬೋದು.
ಅಂದ್ರ ಏನು, ಈಗ ನೀವು ತೊಗರಿ ಮತ್ತು ಮೆಣಸಿನ್ಕಾಯಿ ಎರಡು ಕಲ್ತು ಬೆಳಿತೀನಂತ್ರಿ. ಹಾಂ, ಸೊ ಇದು ಎರಡೂ ಕಲ್ತು ಬೆಳೆದಾಗ ನಿಮ್ಗೆ ಟೋಟಲ್ ಖರ್ಚನೇ ಕಮ್ಮಿ ಆಲತ್ತದ.
ಹಾಂ ಸರ್. ಕಮ್ಮಿನೇ ಆಲತ್ತದ ಸರ್.
ಹಾಂ, ಬರೋಬ್ಬರ್ರಿ.
ಹೌದು.
ಹಾಂ, ಮತ್ತು ಎರಡು ಇಳುವರಿ ಚಲೋ ಬರ್ತದ.
ಹೌದು ಹೌದು.
ಹಾಂ, ನೀವು ಇನ್ನೊಂದ್ರಪ್ಪ ಬೇರೆ ರೈತ್ರಿಗೆ ಏನು ಹೇಳ್ಬೇಕಂತೀರಿ? ಅಂದ್ರೆ ಬೇರೆ ಈಗೇನು ಕೆಮಿಕಲ್ದಾಗ ಗೊಬ್ಬರದಾಗ ಉಪಯೋಗಿಸ್ತಾರೋ ಅವ್ರಿಗೆ ನೀವು ದಿಟ್ಟಂಗೆ ಏನು ಹೇಳ್ಬೇಕಂತೀರಿ?
ಏನು ಹೇಳ್ಬೇಕಂದ್ರೆ ಸರ್ ರೀ, ಹಾಲು ಕುಡಿದ್ರ ಮನುಷ್ಯ ಹೆಂಗಿರ್ತದ್ರಿ, ಭೂಮಿಗೆ ಹಾಲು ಕುಡಿಸಿ ಏನದ ಭೂಮಿಗೆ ಶಕ್ತಿವಂತ ಸಾವ್ಕಾರ ಭೂಮಿಗೆ ಮಾಡಿದ್ರೆ ನಾಳೆ ನಮ್ಗೆ ಸಾವ್ಕಾರ ಮಾಡೇ ಮಾಡ್ತದೆ ಸರ್ ಅದು.
ಬರೋಬ್ಬರ್.
ಭೂಮಿ.
ಹ್ಞೂ ರೀ.
ಈಗ ಕೆಮಿಕಲ್ ಕೊಟ್ಟು ಹಾಳು ಮಾಡಿದ್ಮೇಲೆ ನಮ್ಗೆ ಸಾವ್ಕಾರ ಮಾಡಂದ್ರೆ ಏನು ಮಾಡ್ತದೆ ಸರ್ ಅದು? ನಮ್ಗೆ ಉಳಕ್ ಜಾಗನೂ ಕೊಡಲ್ರಿ ಅದು.
ಮಾಡಲ್ಲ.
ನಮಗೆ ಹಾಳು ಮಾಡಿದ ಮಗನೇ ಅಲ್ಲೇ ಊರಾಗೆ ಕುಣಿಗೆರೆ ಹೋಗಿ ಹೋಡ್ರಿ ಅಂತದ ಸರ್ ಭೂಮಿ.
ಬರೋಬರ್ ಬರೋಬರ್ ಅದ.
ಹೌದಲ್ಲ ಸರ್?
ಹ್ಞೂ ರೀ. ಅಂದ್ರೆ ಬೇರೆ ರೈತರಿಗೆ ಸಾವಯವ ಮಾಡ್ಬೇಕಂತ ಹೇಳ್ತೀರಿ ನೀವು.
ಮಾಡಬೇಕು ಸರ್ ಮುಂದಿನ ಪೀಳಿಗೆಗೆ ಸರ್.
ಹಾಂ,
ಈಗ ನಮ್ಮದರ ಆಯ್ತು ಸರ್, ನಮ್ದು ಆಯಸ್ಸು ಆಯ್ತು ರೀ, ನಮ್ದು ದುಡಿಯೋದನ್ನು ಹೋಯ್ತು ರೀ, ನಮ್ದು ಮುಗಿದು ಹೋಯ್ತು ನಮ್ಮ ಜೀವನ. ಮುಂದಿನ ಪೀಳಿಗೆಗಾರ ನಾವು ಹೊಲ ಚಂದ ಇಡ್ಬೇಕಲ್ಲ ಸರ್. ಇಲ್ಲ ಅಂತಂದ್ರೆ ಹೊಲ ಮಾರ್ಕೊಂಡು ಹೋಗ್ಬೇಕು, ಅದು ಒಂದು ಸುಖ ರೀ. ಇಲ್ಲ ಇಡೋದು ಭೂಮಿ ಇಟ್ಟಪ್ಪ ಅಂದ್ರೆ ಸುಖದಾಗ ಅಂದ್ರೆ ಏನಂದ್ರೆ ಆರೋಗ್ಯವಾದ್ರ ಹೊಲ ಇಡ್ಬೇಕು. ಇದು ಏನು ಉಳ್ದದ ಅದೇ ಉಳ್ದದ ಸರ್. ಈಗ ನಮ್ಮ ದೇಶ ಸರ್, ನಮ್ದು ಏಜ್ ರೀ 90 ಇತ್ತು ರೀ, ಈಗ 70 60 ಬಂದು ನಿಂತು ಸರ್ ಈಗ ನಮ್ದು. ಈಗ ಮತ್ತೆ ರೀ ಸರ್, ಇದು ಊಟ ಮಾಡೋದ್ರಿಂದ ಹೆಂಗದ್ರ ಸರ್, ಇದು ಎಲ್ಲ ಕೆಮಿಕಲ್ ಊಟ ಮಾಡೋದ್ರಿಂದ ಎಂತೆಂಥ ಬ್ಯಾನಿಗಳು ಕೇಳಾರ್ದೆಲ್ಲ ಬ್ಯಾನಿಗಳು ಈ ಊಟ್ಲಿಂದ ಹೊಂಟ ಸರ್. ಮತ್ತೆ
ಮಾಡ್ರಿಪ್ಪ. ಮತ್ತು ನೀವು ಏನು ಬೆಳಿತೀರಿ ನಡುವಿಂದು, ಹಾಂ, ನಡು ನಡು ಯಾವಾಗ ಆಗ್ತದ ಅವಾಗ ನೀವೇನದಲ್ಲ ಒಂದಿಷ್ಟು ವಿಡಿಯೋ ಮಾಡಿ ಕಳಿಸ್ರಿ.
ಹಾಂ ಸರ್.
ಯಾವುದು ಕಬ್ಬಿಂದು ಕಳಿಸ್ರಿ, ಏನು ಮುಂದೆ ತೊಗರಿ ಹಾಕ್ಬೇಕಂತೀರಿ ಅದ್ರದ್ದು ಕಳಿಸ್ರಿ, ಮತ್ತು ಅದ್ರ ಸಂಗಡ ಮೆಣಸಿನ್ಕಾಯಿ ಬೆಳಿಬೇಕಂತೀರಿ, ತೊಗರಿ ಮೆಣಸಿನ್ಕಾಯಿ ಜೋಡಿಸಿ ಬೆಳಿಬೇಕಂತೀರಿ.
ಯಾಕಂದ್ರೆ ಹಾಂ ಸರ್. ಹಾಂ ಸರ್.
ಅದು ಬಿತ್ತಾಗ ಮಾಡಾಗ ಏನದಲ್ಲ ನೀವು ಏನದಲ್ಲ ಒಂದಿಷ್ಟು ವಿಡಿಯೋ ಕಳಿಸ್ರಿ.
ಹ್ಞೂ.
ಅಂದ್ರೆ ನೀವು ಹೇಳಿದ್ದಕ್ಕೆ ಬಾಕಿ ಮಂದಿಗೆ ರೈತರಿಗೆ ಏನದಲ್ಲ ಒಂದು ಕನ್ಫರ್ಮೇಷನ್ ಆಗ್ತದೆ. ಏನಪ್ಪ ಅಂತಂದ್ರೆ ಹೌದಪ್ಪ ಅವ್ರು ಹೇಳಿದ ಪ್ರಕಾರ ಉಪಯೋಗಿಸ್ಲಾಕತ್ತಾರೋ ಅನ್ನೋದು ಒಂದು ಕನ್ಫರ್ಮೇಷನ್ ಆಗ್ತದೆ.
ಯಾಕಂದ್ರೆ
ಹಾಂ, ನಮಸ್ಕಾರಪ್ಪ. ನಮಸ್ಕಾರ.
ಸರ್.
ಇವ್ರ ಸಂಗಟ ಸಂಜು ಅಂತ ಬಂದಾರ್ರಿ. ಇವ್ರದ್ದು ತೊಗರಿ ಹೊಲಗಳವ ಬರೋಬ್ಬರ್ರೆ. ಹಾಂ, ಒಣ ಬೇಸಾಯದಾಗ ನಿಮ್ಗೆ ಈಗ ಹೇಳಿದ ಪ್ರಕಾರ ನೀವು ನಿಮ್ಗೆ ಸಹಮತ್ ಅದ ರೀ? ಧಾರಣಿದಾಗ ಆಗಲಿ ಖರ್ಚಿನಾಗ ಆಗಲಿ ಎಲ್ಲ ನಿಮ್ಗೆ
ಅನುಕೂಲ ಅದ್ರ ಸರ್ ನಮ್ಗೆ.
ಹಾಂ ಅನುಕೂಲ ಅದ. ಹಾಂ, ಸೊ ಈಗ ಫಸ್ಟ್ ಟೈಮ್ ಮಾಡಾಕತ್ತೀರಿ ತೊಗರಿ.
ಫಸ್ಟ್ ಟೈಮ್ ಮಾಡೋದು.
ಹಾಂ, ಮಾಡ್ರಿ ಸಂಜು. ನಿಮ್ಮ ಮತ್ತೇನು ತಿಳಿದಿಲ್ಲ ಅಂದ್ರೆ ನನಗೆ ಕೇಳ್ರಿ, ನಾ ಹೇಳ್ಕೊಡ್ತೀನಪ್ಪ. ನಮಸ್ಕಾರ. ನಿಮ್ಮದು ಹುಲ್ಸ್ಗೂಡ ಅಲ್ರಿ ಸಂಜು?
ಸರ್.